ಹಲೋ.
ಹಾಂ, ಹೇಳಿ ಸರ್.
ಸರ್, ನಮಸ್ತೆ ಸರ್.
ನಮಸ್ತೆ, ಹೇಳ್ರಿ ಸರ್.
ಸರ್, ನಾವು ಸೂರಜ್ ಕಾಂಬ್ಳೇಕರ್ ಮಾತಾಡೋದು ಸರ್, Rastra Varte ಸಂಪಾದಕರು.
ಹೇಳ್ರಲ್ಲ ಸರ್.
ಸರ್, ನಾವು ಇದೊಂದು 2-3 ತಿಂಗಳಿಂದ ಒಂದು ಅರ್ಜಿ ಹಾಕಿತ್ತು ಸರ್, ಅಲಿಗೇಷನ್ ಮಾಡಿತ್ತು. ಬಟ್ ಅದೇನು ಎನ್ಕ್ವೈರಿನೇ ಆಗಿಲ್ಲ ರೀ ಸರ್, ಗೌರ್ಮೆಂಟ್ ಹಾಸ್ಪಿಟಲ್ ರಾಯಬಾಗ್ ರೀ.
ಯಾವ್ದು ಹಾಕಿದ್ರಿ ಸರ್?
ಆಮೇಲೆ ಇದನ್ನು ಇದಕ್ಕೆಲ್ಲ ಎಲ್ಲ ರೊಕ್ಕ ತಗೋತೀರಿ ಸರ್.
ಹಾಂ ರೀ ಸರ್.
ಸಲೈನ್ಕ ಮತ್ತು ಯಾವುದಕ್ಕೋ ಒಂದು ಸಹಿಗಾಗಲಿ, ಆಮೇಲೆ ಬ್ಲಡ್ ಆಗಲಿ, ಎಕ್ಸ್ರೇ ಆಗಲಿ.
Okay, last time enquiry team ಮಾಡಿ ಹಾಕಿದ್ದೀನಿ ಸರ್ ಅದನ್ನ ಆಲ್ರೆಡಿ ನಾನು.
ಹಂಗಲ್ಲ ಸರ್, ಇದು ನಾ ಕೊಟ್ಟಾಗ 3 ತಿಂಗಳು ಆಯ್ತು ಸರ್.
ನಾನು ಎನ್ಕ್ವೈರಿ ಮಾಡಿ ಹಾಕಿ ಅಂತೇಳಿ ಒಂದು ಟೀಮ್ ರೆಡಿ ಮಾಡಿದ್ದೆ ಸರ್. ಟೀಮ್ ರೆಡಿ ಮಾಡಿ ಹಾಕೀನಿ ರೀ. ಒಬ್ರು ರಾಯಬಾಗದವ್ರನ್ನ ಹಾಕಿದ್ದೆ, TH ಆಫೀಸರ್ನ.
ಹಾಂ ಸರ್.
TH ದವರು ಅವರು ಮತ್ತೆ ಇಲ್ಲಿ ಲೋಕಲ್ದಾಗ ನಾವು ಮಾಡೋದ್ರಿಂದ ಏನಾಕೈತಿ, ಅದು ನಿಮಗೆ ಸರಿ ಅನ್ಸಬಹುದು, ಅನ್ಸ್ಲಿಕ್ಕಿಲ್ಲ ಅಂತೇಳಿ ವಾಪಸ್ ಹೇಳಿದ್ರು.
ಹಾಂ ಸರ್.
ಅದಾದ್ಮೇಲೆ ವಾಪಸ್ ಗೋಕಾಕ್ TH ಅವರು ಒಂದು ಟೀಮ್, ಅವ್ರದೊಂದು ಟೀಮ್ ಮಾಡಿ ಹಾಕಿದ್ದಾರೆ.
ಹಾಂ ಸರ್.
ಅವ್ರು ಏನಂತಂದ್ರು, ಈಗ ವರ್ಕ್ ಲೋಡ್ ಭಾಳ ಐತಿ, ಈಗ ಮಾಡಕ್ ಆಗೋದಿಲ್ಲ ಅಂತಂದ್ರಿ.
ಹಾಂ.
ಸೊ ಅದಕ್ಕೆ ಏನೈತಿ, ಈಗ ನಾವ ಒಂದ್ ಟೀಮ್ ರೆಡಿ ಮಾಡತ್ತೀನ್ರಿ ನಮ್ಮ ಆಫೀಸಿಂದನ ರೀ.
ಸರ್, ಯಾವಾಗ ಮಾಡೋದು ಸರ್ ನಿಮ್ಮ ಟೀಮ್ ರೆಡಿ?
ಈಗ ಇನ್ಕತಕ ಟ್ರಾನ್ಸ್ಫರ್ ಕೆಲಸದಾಗ ಬಿಜಿ ಇದ್ವಿ, ಒಂದು ಆಲ್ಮೋಸ್ಟ್ 2 ತಿಂಗಳ ಆತ್ರಿ ಸರ್ ಈಗ.
ಆಯ್ತು ಸರ್, ಬರೋಣಂತ್ರಿ.
ಹಾ,
ಈಗ ನಾನು ನಿಮಗೆ ಅದು ಕೊಟ್ಟು ಎಷ್ಟು ದಿವಸ ಆಯ್ತು ರೀ ಸರ್? ಈಗ ಕಮ್ಮಿ ಕಮ್ಮಿ 3-4 ತಿಂಗಳು ಆಯ್ತು ಸರ್ ಈಗ.
ಕರೆಕ್ಟ್ ಸರ್, ಬಟ್ ನಾ ಟೀಮ್ ರೆಡಿ ಮಾಡಿ ಹಾಕಿದ್ವಿ, ಅವ್ರು ಮಾಡ್ಲಿಲ್ಲ.
ಹಾಂ ರೀ.
ಈಗ ನಾವ ಮಾಡ್ಬೇಕಪ್ಪ ಅಂತಂದ್ರ ನಮ್ದು ಡ್ಯೂಟಿ ಹೆಂಗಿತ್ತು ಅಂತಂದ್ರ, ಈಗ ಟ್ರಾನ್ಸ್ಫರ್ ಡ್ಯೂಟಿಗೂ ನಮ್ಮನ್ನ ಹಾಕಿದ್ರಿ.
ಹಾಂ.
ಟ್ರಾನ್ಸ್ಫರ್ ಇನ್ಫಾರ್ಮೇಶನ್ ಕೊಡಾಕು ನಮ್ಮನ್ನ ಹಾಕಿದ್ರು.
ಹಾಂ ರೀ.
ಬೆಂಗಳೂರು ಮುಗಿಸಿದ್ವಿ, ಬೆಂಗಳೂರು ಮುಗಿಸಿದ್ ಮುಗಿಸಿ ಅನ್ಕೂಡದನ ಟ್ರಾನ್ಸ್ಫರ್ ಡ್ಯೂಟಿಗೆ ನಮ್ಮನ್ನ ಹಾಕ್ಯಾರ. ಈಗ ನಿನ್ನೆಲ್ಲ ಮೊನ್ನೆ ಕೌನ್ಸಿಲಿಂಗ್ಗಳು ಮುಗ್ದಾವ್ ನೋಡ್ರಿ.
ಹಾಂ.
ಅದಕ್ಕೆ ಅದು ಮುಗ್ದವ್ರಿ. ಇನ್ನ ನಾವ ಒಂದು ಟೀಮ್ ರೆಡಿ ಮಾಡ್ಕೊಂಡ ಸರ್, ನಾನು ಕೂಡಿ ಹೋಗಿನಿ ಮಾಡ್ಕೊಂಡ್ ಬರ್ತೀವಿ ಸರ್.
ಎನ್ಕ್ವೈರಿ ಆಗೋದು ಯಾವಾಗ ಸರ್ ಇದು?
ಎನ್ಕ್ವೈರಿನ ಮಾಡಕ್ ಬರ್ತೀವಿ ಡೈರೆಕ್ಟ್ಲಿ.
ಅದೇ ಸರ್, ಯಾವಾಗ ರೀ ನೀವು ನೋಡಿ ಇಲ್ಲಿ ಹಂಗೆ ಇಲ್ಲಿ ಇದಕ್ಕೆ ಎಲ್ಲದಕ್ಕೂ ರೊಕ್ಕ ತೊಗೋತಾರೆ ಸರ್.
ಸರ್, ನಿಮಗ ಲೆಟರ್, ಅವ್ರು ಟ್ರಾನ್ಸ್ಫರ್ ಆಗ್ಯಾರ ತಗೋರಿ, ರೊಕ್ಕ ತಗೊಳವ್ರು ಯಾರು ತಗೊಳತ್ತಾರಲ್ಲ ರೀ.
ಸರ, ಇಲ್ಲಿ ಬಂದು ಹೋಗ್ರಿ ಸರ್ ನೀವು. ಒಂದು ದಿವ್ಸ ಹಂಗೆ ವೈಯಕ್ತಿಕವಾಗಿ ಬಂದು ಹೋಗ್ರಿ ಸರ, ನೀವು ನೋಡಿ ಹೋಗ್ರಿ. ಟ್ರಾನ್ಸ್ಫರ್ ಆದ್ರೆ ಭೀ ಚಾಲು ಐತ್ರಿ ಸರ.
ಬರ್ತೇನೆ ಬರ್ತೇನ್ರಿ. ಆಗತೈತ್ರಿ ಮತ್ತ.
ಮಾತ್ರ ಹಂಗಿದ್ದಾಗ ಮತ್ತು ನಾವು ನಿಮ್ಗೆ ಫೋನ್ ಹಚ್ತೇವಲ್ಲ. ಒಂದು ಅದು ರೆಫರಲ್ ಕಾರ್ಡ್ ಕೊಡಾಕು 300 ರುಪೀಸ್ ಐತೈತೆ ಸರ್.
ಆಯ್ತ.
ನಾನು ಇವ್ರಿಗೆ ಮಾತಾಡೇನಿ ಸರ್, DLO ಮೇಡಮಿಗೆ ಮಾತಾಡೇನಿ ರೀ. ಅದಕ್ಕೆ ಯಾವುದಕ್ಕೂ ಕ್ಯಾಶ್ ಇಲ್ಲ, ಎಲ್ಲ ಫ್ರೀ ಐತೆ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ನೋಡಿದ್ರೆ ಇವ್ರು 300 ರುಪೀಸ್ ತೊಗೋತಾರೆ ಸರ.
ಹಾ, ಯಾರು ಅವಳೇದಾರ ಅವ್ರು ತಗೊಳತ್ತಾರ ಯಾರ್ರಿ?
ಅವಳೇ ಅಲ್ಲ ಸರ, CMO ಸರ್ ರೀ.
ಹಾ, CMS ಅವ್ರು ಹೋಗೇ ಬಿಟ್ಟಾರಲ್ಲ ಅಲ್ರಿ ಈಗ.
ಅವ್ರು ಹೆಂಗೆ ಹೋಗ್ತಾರೆ ಸರ?
ಅವ್ರು ಟ್ರಾನ್ಸ್ಫರ್ ಆಗಿ ಹೋಗ್ಯದಾರಲ್ಲ ರೀ ರಂಗಣ್ಣವ್ರ ಸರ್ ರೀ.
ಹಾಂ ರೀ.
ಟ್ರಾನ್ಸ್ಫರ್ ಆಗಿ ಮುಗುಳ್ಕೊಡಕ್ ಹೋಗ್ಯಾರ ಈಗ ಅವ್ರು.
ಈಗ ಅವ್ರು ಅಲ್ಲೇ ಅಲ್ಲೇ ಡ್ಯೂಟಿ ಮಾಡ್ತಾರೆ ಈಗ ರೀ?
ಹ್ಞೂ ರೀ, ಮುಗುಳ್ಕೊಡಕ್ದಾರ ಟ್ರಾನ್ಸ್ಫರ್ ಈಗ. ಅವ್ರ ಡ್ಯೂಟಿ, ಅವ್ರ ಟ್ರಾನ್ಸ್ಫರ್ ಡ್ಯೂಟಿ ನಾವು ಮಾಡಿದ್ವಿ ಸರ್. ಅವ್ರ ಟ್ರಾನ್ಸ್ಫರ್ ಆಗಿ ಹೋಗಿ ಇವತ್ತಿಗೆ ಇಲ್ಲ ಅಂತಂದ್ರೂ ಒಂದ್ 9-10 ದಿವಸ ಆತ್ರಿ ಈಗ.
ಹಾಂ. ಮತ್ತು ಇಲ್ಲೇ ಇರ್ತಾರಲ್ಲ ಸರ್ ಅವರು?
ಯಾರ್ರಿ?
ಅವ್ರು.
ಏನಂತ್ರಿ?
ಅವ್ರು ಇಲ್ಲೇ ಇರ್ತಾರೆ ಸರ.
ಅಲ್ಲ, ಮನಿ ಗೋಕಾಕ್ ರಾಯಬಾಗದ್ನಲ್ಲ ಅಲ್ಲೇ ಇರ್ತಾರೆ, ಬಟ್ ಡ್ಯೂಟಿ ಮುಗುಳ್ ಕೊಡ್ಕರಲ್ಲ ಈಗ ಅವ್ರದ್ದು.
ಆಯ್ತು ಆಯ್ತು ರೀ, ಒಂದು ನಿಮಿಷ ನಾನು ನಿಮಗೆ ಕನ್ಫರ್ಮ್ ಮಾಡ್ಕೊಂಡು ಹಚ್ತೇನೆ ಸರ್. ಯಾಕಂದ್ರೆ ಅವ್ರು ಇಲ್ಲೇ
ಕನ್ಫರ್ಮ್ ಮಾಡ್ರಿ, ಬಟ್ ಆದ್ರ ಆಲ್ರೆಡಿ ಅವ್ರನ್ನ ಅಲ್ಲಿಂದ ರಿಲೀವ್ ಮಾಡಿದಾರ್ರಿ ಅವ್ರ.
ಅದ ಮಾಡ್ಯಾರ ಸರ್, ರಿಲೀವ್ ಮಾಡಿದಾರೆ. ಇಲ್ಲಿ ಹಾಸ್ಪಿಟ್ಲ್ದಾಗ ರಿಲೀವ್ ಮಾಡಿದಾರೆ. ಬಟ್ ಅವ್ರು ಮೌಖಿಕ ಆಧಾರ ಮೇರೆಗೆನ ತೊಗೋತಾರೆ ಸರ್.
ಮನಿ ರಾಯಬಾಗದಾಗ ಇರ್ಬೇಕು, ನೀವು ರಾಯಬಾಗದಾಗ ನೋಡಿರ್ಬೇಕು ಎಲ್ಲ ಅನ್ನಂಗಿಲ್ರಿ. ಬಟ್ ಅವ್ರ ಪೋಸ್ಟಿಂಗ್ ಕೊಟ್ಟಿದ್ದ ರಾಯಬಾಗ ಇದು ಕೊಟ್ಟಾರ ಬ್ರದರ್ ಈಗ.
ಇಲ್ಲ ಸರ್. ಅದ ಮುಗುಳ್ಕೊಡ್ ಕೊಟ್ಟಾರ ಸರ.
ಹಾ, ಮುಗುಳ್ ಕೊಟ್ಟಾರ.
ಸರಿ ಸರಿ ಸರಿ.
ಹಾ, ಹಂಗೇನ್ರ ಡೌಟ್ ಇತ್ತಂದ್ರ ಹೇಳ್ರಿ, ನಾ ಇಮಿಡಿಯೇಟ್ ನಾ ಈ ವಾರದಾಗ ಒಂದ್ ಟೀಮ್ ಮಾಡ್ಕೋತೇನ್ರಿ, ಟೀಮ್ ರೆಡಿ ಮಾಡ್ಕೊಂಡ್ ನಾನ ಬಂದ್ ಹೋಗ್ಕನ್ರಿ.
ಬರ್ರಿ ಬರ್ರಿ ಸರ್, ಒಂದು ಸ್ವಲ್ಪ ನೋಡಿ ಮಾಡಿ ಮಾಡಿರಿ ಸರ್.
ಓಕೆ.
ಯಾಕಂದ್ರೆ ಎಷ್ಟೋ ಎಷ್ಟೋ ವರ್ಷ ಆಗೈತೆ ರೀ ಸರ್ ಅದು.
ಇಲ್ರಿ, ಅದಕ್ಕಾಗಿರ ನಮಗೂ ಅದು ನಂಗೆ ಭಾಳಷ್ಟು ಕಂಪ್ಲೇಂಟ್ ಬಂದು ಎಲ್ಲ ಇದು ಬಂದು ನಾವೆಲ್ಲ ಇದನ್ನ ಮಾಡಿದ್ದೀರಿ.
ಹಾಂ
ಮತ್ತೆ ಈಗ ಟ್ರಾನ್ಸ್ಫರ್ ಅದನ್ನೆಲ್ಲ ವಿಚಾರಗಳು ಇಟ್ಕೊಂಡನ ಎಲ್ಲಾರು ಕೂಡಿನ ಕಮಿಷನರ್ ಸಾಹೇಬರು, ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರು ಕೂಡಿನ ರೀ.
ಹಾಂ
ಅವೆಲ್ಲ ಟ್ರಾನ್ಸ್ಫರ್ ಲಿಸ್ಟ್ನಾಗ ಅವ್ರನ್ನೆಲ್ಲ ಹೆಸರು ತಗೊಂಡನ ಪ್ರಯಾರಿಟಿ ಬೇಸ್ ಮೇಲೆ ಟ್ರಾನ್ಸ್ಫರ್ ಮಾಡ್ಯಾರ ತಗೋರಿ.
ಹಾಂ.
ಹಾಗಾದ್ರೆ ಅವ್ರ ಮುಗುಳ್ ಕೊಡಗಿದಾರೆ ಟ್ರಾನ್ಸ್ಫರ್.
ಸರಿ ಸರಿ ಸರ್, ಅದನ್ನ
ಬೇಕಾದ್ರೆ ಲೈನ್ ಆಗಿದ್ರಿ, ನಿಮ್ ಕಡೆ ಯಾರು ರೊಕ್ಕ ತಗೊಂಡಾರ ಅದಾರೋ ಇಲ್ಲ ನೋಡು, ನಿಮ್ಮನ್ನ ಇಮಿಡಿಯೇಟ್ ಕ್ಲಿಯರ್ ಮಾಡಿಬಿಡ್ತೇನೆ.
ಸರಿ ಸರಿ ಸರ್, ಓಕೆ okay.
ಲೈನ್ ಆಗ್ಯಾರ.
The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं उसने आपकी कॉल को होल्ड पर।
ಇದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं उसने आपकी कॉल को होल्ड।
ಸೂರಜ್ ಬ್ರದರ್,
ಸರ್ ಹೇಳಿರಿ ಸರ್.
ಅಲ್ಲಿ ಅವಳೆ ಸರ್ ಅಂತ ಹೇಳಿದಾರ, ಅವ್ರು ರೆಫರಲ್ ಕಾರ್ಡ್ ಡಾಕ್ಯುಮೆಂಟೇಶನ್ ಮಾಡ್ತಾರಲ್ಲ ಅವ್ರ ಅದಾರು.
ಹಾಂ ಹಾಂ ರೀ.
ಕೇಳ್ರಿ, ಅವ್ರ ಜೊತೆ ಮಾತಾಡ್ರಿ, ನಿಮ್ಮ ಏನೇನ್ ಸಮಸ್ಯೆ ಅದಾವ ಹೇಳಿಬಿಡ್ರಿ ಅವ್ರಿಗೆ.
ಸರ್ ಅವ್ರಿಗೆ ಏನು ಸಮಸ್ಯೆ ಹೇಳೋದಲ್ಲ ಸರ್, ಅವ್ರಿಗಿನ RTI ಹಾಕಿರ ಸರ್, ನನಗೆ ಎರಡೇ ಪೇಪರ್ ಕೊಟ್ಟಾರ ರೀ.
ಹಾ
ಹಾಂ, RTI ನಾ ಹಾಕಿರ ಬೇರೆ ಅದು ಲಿಸ್ಟ್ ಇರ್ತೈತಲ್ಲ ಅವ್ರದ್ದು ಏನಾರ ಇದ್ರದ್ದು ರೀ.
ಹಾ.
ಅದು ಲಿಸ್ಟದ ಅದ್ರೊಳಗೆ ಏನೂ ಇಲ್ಲ ಸರ್, ಇವರೆಲ್ಲ ರೊಕ್ಕ ಎಕ್ಸ್ಟ್ರಾ ತೊಗೋತಾರೆ ಸರ್. ಮತ್ತು ಅದು ಅವ್ರನ್ನ ಕೇಳ್ರೆ ನೀವು ಸರ್ ಜೊತೆ ಮಾತಾಡಿರಿ, ಸರ್ ಕೇಳ್ರಿ ಅಂತ ಇವ್ರು ನನಗೆ ಹೇಳ್ತಾರೆ ಅವಳಿ ಸರ್.
ಅವಳೆ ಅವಳೆ ಕೇಳತೈತಿ?
ಅವಳಿ ಅವ್ರೆ.
ಅವಳೇನ ಮಾತಾಡಿದ್ ಕೇಳತೈತಿ?
ಹಲೋ.
ಹಲೋ.
ಅವಳಿ ಅವ್ರೆ.
ಹಲೋ.
ಮಾತಾಡ್ತಿಲ್ಲ ಸರ್ ಅವರು, ಮಾತಾಡೋದಿಲ್ಲ ಬೇರೆ ಅವ್ರು.
ಅವಳೆ ಅವಳೆ.
ಹಿಂಗಂದ್ರೆ ಹೆಂಗ್ರಿ ಸರ? ನಮಗೆ ಹಿಂಗಾರ ಏನು ಪಬ್ಲಿಕ್ಕಿದು ಹೆಂಗೆ ಹೇಳ್ರಿ ಸರ್?
ಒಂದೇ ನಿಮಿಷ, ಒಂದೇ ನಿಮಿಷ, ಹಂಗ ಲೈನ್ ಆಗಿರ್ರಿ.
Okay okay sir.
ನಾನು ಕ್ಲಿಯರ್ ಮಾಡ್ತೀನಿ ಇರ್ರಿ ನಾನು.
ಮಾಡ್ತಾರೆ ಮಾಡ್ತಾರೆ ಸರ್, ಅದನ್ನು ಕ್ಲಿಯರ್ ಮಾಡ್ತಾರೆ ಸರ್.
ನಿಮ್ಮನ್ನ ಕನೆಕ್ಟ್ ಮಾಡ್ಕೋತೀನಿ ರೀ ಹಂಗ ಲೈನ್ನಾಗ. ಅವ ಹೋಲ್ಡ್ ಮಾಡಿ ಅದ್ ಏನಾಗೈತಿ ಗೊತ್ತಾಗೋದ್, ಕಾನ್ಫರೆನ್ಸ್ ದಾಗ ಐತಿ ನಂಬರ್.
ಓಕೆ ಓಕೆ. ಹಾಂ ಸರ್.
ಕನೆಕ್ಟ್ ಕರೆಕ್ಟ್ ಬ್ರದರ್, ನೀವು ವಾಪಸ್ ಕನೆಕ್ಟ್ ಮಾಡ್ತೇನ್ರಿ, ಅವ್ನ್ ತಗೊಂಡ್ರಿ.
ಆಯ್ತು ಆಯ್ತು, ಮಾಡಿರಿ ಮಾಡಿರಿ ಮಾಡಿರಿ.